ಸ್ನೇಹಿತರೆ, FLN ಕುರಿತಾದ ಪ್ರಸ್ತುತಿ ಸರಣಿಗೆ ತಮಗೆ ಸ್ವಾಗತ. ಮೊದಲನೇ ಭಾಗದಲ್ಲಿ ನಾವು FLN ಕುರಿತಾದ ಹಿನ್ನೆಲೆಯನ್ನು ನಾವು ಗಮನಿಸಿದ್ವಿ. FLN ಒಂದು ಜಾರಿಗೆಗೊಳಿಸಲಿಕ್ಕೆ ಬೇಕಾದಂತಹ ಕಾರಣಗಳೇನು ಮತ್ತು ಯಾವ ಕಾರಣದಿಂದ FLN ಅನ್ನು ನಾವು ಬಹಳ ಪ್ರಮುಖವಾದ ವಿಷಯವನ್ನಾಗಿ ಪರಿಗಣಿಸಿದ್ದೇವೆ, ನಿಪುಣ್ ಭಾರತ್ನ ಒಂದು ಮಿಷನ್ನ ಹಿನ್ನೆಲೆ ಏನು, ಯಾಕಾಗಿ ಮಾಡಲಾಗಿದೆ ಮತ್ತು FLN ಒಳಗೊಳ್ಳತಕ್ಕಂಥ ಅಂಶಗಳ್ಯಾವು ಅನ್ನೋದ್ರ ಬಗ್ಗೆ ನಾವೆಲ್ಲ ವಿಸ್ತೃತವಾಗಿ ನೋಡಿದ್ವಿ ನಾವು. ಈಗ ಎರಡನೇ ಭಾಗದಲ್ಲಿ FLN ಕುರಿತಂತೆ ಭಾರತ ಸರ್ಕಾರ ನೀಡಿರ್ತಕ್ಕಂಥ ಪರಿಷ್ಕೃತ ಮಾರ್ಗಸೂಚಿ ಏನು ಅನ್ನೋದ್ರ ಬಗ್ಗೆ ನಾವೀಗ ಗಮನಿಸೋಣ. ಇದು ಗವರ್ಮೆಂಟ್ ಆಫ್ ಇಂಡಿಯಾದಿಂದ ಬಂದಿರತಕ್ಕಂತಹ ಒಂದು ಮಾರ್ಗಸೂಚಿ. ಅಂದ್ರೆ DO ಲೆಟರ್ನ ಎಲ್ಲ ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ಗವರ್ಮೆಂಟ್ ಆಫ್ ಇಂಡಿಯಾದಿಂದ ಬರೆಯಲಾಗಿದೆ. ಅದರ ಒಂದು ಪತ್ರದ ಪ್ರತಿನ ಆಗಸ್ಟ್ ತಿಂಗಳಲ್ಲಿ ಇದು ಬಂದಿದೆ. ಆದರೆ ಮಧ್ಯದ ವರ್ಷದ ಮಧ್ಯ ಆಗಿದ್ದ ಕಾರಣಕ್ಕೋಸ್ಕರವಾಗಿ ನಮಗೆ ಈ ವರ್ಷದಲ್ಲಿ 2025-26ನೇ ಸಾಲಿನಿಂದ ನಮಗೆ ಒಂದು ಪರಿಷ್ಕೃತ ಮಾರ್ಗಸೂಚಿಯನ್ನ ಜಾರಿಗೊಳಿಸಲಿಕ್ಕೆ ನಮಗೆ ನಿರ್ದೇಶನವನ್ನ ನೀಡಲಾಗ್ತಾ ಇದೆ. ಈ ಎರಡು ಪುಟಗಳು ಮತ್ತು ಇದಕ್ಕಿನ್ನೂ ಅನೇಕ ಪುಟಗಳಿದೆ. ಅದು LOಗಳನ್ನ ನೀಡಲಾಗಿದೆ ಇದಕ್ಕೆ ಅನೆಕ್ಷರ್ ಆಗಿ. ಸೊ ಅದನ್ನ ಇಲ್ಲಿ ಕೊಟ್ಟಿಲ್ಲ. ಯಾಕೆ ರಿವಿಷನ್ ಮಾಡಿದ್ದಾರೆ ಗೈಡ್ಲೈನ್ಸ್ ಅನ್ನ ಅಂತ ನಾವು ಗಮನಿಸಿದ್ರೆ, 3ರಿಂದ 8 ವರ್ಷಕ್ಕೆ ಮಾಡಿದ್ದಾರೆ. ಹಿಂದೆ 3ರಿಂದ 9 ವರ್ಷ ಇತ್ತು. ಯಾಕೆ ಅಂದ್ರೆ ಅದು 9ನೇ ವರ್ಷ ಏನಿದೆಯಲ್ಲ ಅದು 3ನೇ ತರಗತಿ, ಅದು NEP ಪ್ರಕಾರ ಪ್ರಿಪರೇಟರಿ ಸ್ಟೇಜ್ಗೆ ಹೋಗುತ್ತೆ. ಫೌಂಡೇಶನ್ ಸ್ಟೇಜ್, ಬುನಾದಿ ಹಂತ ಅಂತ ಹೇಳಿದ್ರೆ 3 ವರ್ಷಗಳ ಪೂರ್ವ ಪ್ರಾಥಮಿಕ ಶಿಕ್ಷಣ, 2 ವರ್ಷಗಳ 1ನೇ ತರಗತಿ ಮತ್ತು 2ನೇ ತರಗತಿ. ಈ ದೃಷ್ಟಿಯಿಂದ 3ರಿಂದ 8 ವರ್ಷಗಳ ಅವಧಿಗೆ ಮತ್ತು ಅದರಲ್ಲಿ ಗ್ರೇಡ್ 1 ಮತ್ತು ಗ್ರೇಡ್ 2 ಮಾಡಿದ್ದಾರೆ. ಲರ್ನಿಂಗ್ LOಗಳನ್ನ ಅಥವಾ ಲಕ್ಷ್ಯಗಳಂತ ಏನ್ ಕರಿತೀವಿ ನಾವು, ಅವುಗಳನ್ನ ರೀಡಿಫೈನ್ ಅನ್ನ ಮಾಡಲಾಗಿದೆ. ಯಾಕೆ ಅಂತ ಹೇಳಿದ್ರೆ NEP 2020 ಮಾಡಿದ ನಂತರ ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ ನ ಮಾಡಲಾಯಿತು. ಸೊ ಅದರ ಒಂದು ಆಧಾರದ ಮೇಲೆ ಮತ್ತು ನಿಪುಣ್ ಗೈಡ್ಲೈನ್ಸ್ ಮೂರಕ್ಕೂ ಸಹ ಒಂದು ಸಹ ಸಂಬಂಧ ಇರಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಒಂದು ಗೈಡ್ಲೈನ್ಸ್ ಅನ್ನ ಬದಲಾವಣೆಯನ್ನ ಮಾಡಲಾಗಿದೆ. ಸೊ ಇಲ್ಲಿ ರಿವಿಷನ್ ಆಫ್ ಗೈಡ್ಲೈನ್ಸ್ ಅಲ್ಲಿ ಏನೇನು ಹೇಳ್ತಾರೆ ಅಂತ ಹೇಳಿದ್ರೆ, 1 ವರ್ಷದ ಬಾಲವಾಟಿಕ ಅಂದ್ರೆ 5ರಿಂದ 6 ವರ್ಷಕ್ಕೆ ಅವಧಿಯ 1 ವರ್ಷದ ಬಾಲವಾಟಿಕ, ತರಗತಿ 1 6ರಿಂದ 7 ವರ್ಷ, ತರಗತಿ 2 7ರಿಂದ 8 ವರ್ಷಗಳ ಅವಧಿಗೆ ಇಷ್ಟು LOಗಳನ್ನ ಅದು ಕವರ್ ಆಗ್ತಾ ಇದೆ. ಮತ್ತು ನಿಪುಣ್ ಭಾರತ್ನ ಈ ಪರಿಷ್ಕೃತ ಕಲಿಕಾ ಫಲಗಳೇನಿದಾವೆ ಅವುಗಳನ್ನ ರೀಜನಲ್ ಲ್ಯಾಂಗ್ವೇಜ್ ಅಲ್ಲಿ ಎಲ್ಲ ಶಾಲೆಗಳಲ್ಲಿ ಎಲ್ಲರಿಗೂ ಕಾಣುವಂತೆ ಅದನ್ನು ಪ್ರದರ್ಶಿಸಬೇಕು. ನಿಪುಣ್ ಭಾರತ್ನ ಪ್ಲೆಡ್ಜ್ ಪ್ರತಿಜ್ಞೆ ಈ ಸ್ಲೈಡಲ್ಲಿ ಇವಾಗ ಪ್ರಸ್ತುತಿಯಲ್ಲಿ ನಾನು ಪ್ರಸ್ತುತಪಡಿಸ್ತೀನಿ, ಅದನ್ನ ಡಿಸ್ಪ್ಲೇ ಮಾಡುವಂಥದ್ದು. ಮತ್ತು Developmental goal wise key competencies and learning outcomes in each classroom under foundation stage. Foundation stage ಅಲ್ಲಿ ನಾವು ಪ್ರತಿಯೊಂದು ತರಗತಿಗೂ ಸಹ 5 ತರಗತಿಗಳೇನು ಬರುತ್ತೆ ಅವುಗಳಿಗೆ developmental goal wise key competencies ಮತ್ತು LOಗಳನ್ನ ಸಂಬಂಧಪಟ್ಟಂತ ಒಂದು ಹಾರ್ಡ್ ಕಾಪಿಯನ್ನ ಪ್ರತಿಯೊಬ್ಬರಿಗೂ ಸಹ ಪ್ರತಿ ಶಾಲೆಯಲ್ಲಿ ಇರುವಂತೆ ಮಾಡಿ ಮತ್ತು ಶಿಕ್ಷಕರಿಗೆ ಅದರ ಬಗ್ಗೆ ತರಬೇತಿಯನ್ನ ಕೊಡಿ ಅನ್ನುವಂಥ ಒಂದು ಇದನ್ನ ಮಾಡಲಾಗಿದೆ ಅನ್ನುವಂಥದ್ದು. ಈಗ ನಾವು ಪರಿಷ್ಕೃತ ಮಾರ್ಗಸೂಚಿ ಏನಿದೆಯಲ್ಲ, ಈ ಒಂದು ಫೌಂಡೇಶನ್ ಲಿಟ್ರಸಿ ಅಂಡ್ ನ್ಯೂಮರಸಿ ಸಂಬಂಧಪಟ್ಟಂತಹ ರಿವೈಸ್ಡ್ ಲಕ್ಷ್ಯಾಸ್ ಅಥವಾ ಟಾರ್ಗೆಟ್ಸ್ ಅಂತ ಏನಂತೇವೆ ಅಥವಾ ಕಲಿಕಾ ಫಲಗಳಂತ ಏನಂತೇವೆ, ಅದನ್ನ ನಾವು ಈಗ ಗಮನಿಸೋಣ. ಪರಿಷ್ಕೃತ FLN ಕಲಿಕಾ ಫಲಗಳನ್ನ ಗಮನಿಸೋಣ. ನೋಡಿ, ರಿವೈಸ್ಡ್ LOs ಏನಿದೆ ಅಂತ ಹೇಳಿದ್ರೆ ಬಾಲವಾಟಿಕಕ್ಕೆ 5ರಿಂದ 6 ವರ್ಷದ ಅವಧಿಯ ಒಳಗಿರ್ತಕ್ಕಂಥ ಬಾಲವಾಟಿಕ 3 ಅಂತ ಏನ್ ಕರಿತೇವೆ, UKG ಅಂತ ಹೇಳಿ. ಓರಲ್ ಲ್ಯಾಂಗ್ವೇಜ್ ಅಲ್ಲಿ ಸ್ನೇಹಿತರು ಮತ್ತು ಶಿಕ್ಷಕರೊಂದಿಗೆ ಮಾತನಾಡ್ತಕ್ಕಂಥದ್ದು, ಪ್ರಾಸ ಪದ್ಯಗಳು, ಕವಿತೆ ಪದ್ಯಗಳನ್ನ ಪಠಿಸ್ತಕ್ಕಂಥದ್ದು ಮತ್ತು ರೀಡಿಂಗ್ ಅಲ್ಲಿ ಪುಸ್ತಕಗಳನ್ನ ನೋಡ್ತಾರೆ ಮತ್ತು ಚಿತ್ರಗಳ ಸಹಾಯದಿಂದ ಓದಲಿಕ್ಕೆ ಪ್ರಯತ್ನಿಸ್ತಾರೆ. ಪುನರಾವರ್ತಿತ ಪ್ರಾಸ ಪದಗಳನ್ನ, ವಿವಿಧ ವಸ್ತುಗಳನ್ನು ಒಳಗೊಂಡ ಪೆಟ್ಟಿಗೆಗಳು, ಆಹಾರ ಪೊಟ್ಟಣಗಳು ಮೇಲಿನ ಶಬ್ದಗಳು ಮತ್ತು ಗಮನಕ್ಕೆ ಬರ್ತಕ್ಕಂಥ ಪದಗಳನ್ನ ಗುರುತಿಸ್ಲಿಕ್ಕೆ ಮತ್ತು ಓದಲಿಕ್ಕೆ ಪ್ರಾರಂಭಿಸ್ತಾರೆ. ಅಂದ್ರೆ ಮನೆಗೆ ಬರ್ತಕ್ಕಂಥ ಒಂದು ಏನಾದ್ರು ಆಹಾರ ಪೊಟ್ಟಣಗಳು ಅಥವಾ ಬಿಸ್ಕೆಟ್ಸ್ ಇರ್ಬೋದು ಅಥವಾ ಇನ್ನೇನಾದ್ರು ಮೆಡಿಸಿನ್, ಇವುಗಳ ಮೇಲಿರ್ತಕ್ಕಂಥ ಒಂದು ಈ ಒಂದು ರ್ಯಾಪರ್ಗಳಲ್ಲಿ ಇರ್ತಕ್ಕಂಥ ಒಂದು ಇದನ್ನ ಪದೇ ಪದೇ ಬರ್ತಕ್ಕಂಥ ಒಂದು ವರ್ಡ್ಸ್ ಅನ್ನ ಓದ್ಲಿಕ್ಕೆ ಅವರು ಪ್ರಯತ್ನಿಸ್ತಾರೆ. ಸೊ ಮತ್ತು ಓದೋದ್ರಲ್ಲಿ ಅಕ್ಷರಗಳು ಮತ್ತು ಅವುಗಳಿಗೆ ಸಂಬಂಧಿಸಿದಂತಹ ಶಬ್ದಗಳನ್ನ ಗುರುತಿಸ್ತಾರೆ. ಕನಿಷ್ಠ 2ರಿಂದ 3 ಅಕ್ಷರಗಳನ್ನ ಒಳಗೊಂಡಿರ್ತಕ್ಕಂಥ ಸರಳ ಪದಗಳನ್ನ ಓದ್ತಾರೆ. ರೈಟಿಂಗ್ ಅಲ್ಲಿ ಸ್ವಯಂ ಅಭಿವ್ಯಕ್ತಿಗಾಗಿ ರೇಖಾಕೃತಿಗಳನ್ನ ಗೀಚ್ತಾರೆ. ಅಂದ್ರೆ ಬರವಣಿಗೆ ಶುರುವಾಗದೆ ಗೀಚೋದ್ರಿಂದ ನೀವು ನೋಡಿರ್ಬೋದು ಎಷ್ಟೊಂದು ಗೀಚಿ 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 ಈ ಒಂದು ಬೋರ್ಡ್ಗಳ ಮೇಲೆಲ್ಲ ಗೀಚಿರ್ತಾರೆ ಮತ್ತು ಬಣ್ಣ ತುಂಬೋದನ್ನು ಸಹ ಮಾಡ್ತಾರೆ. ಗುರುತಿಸಬಹುದಾದ ಅಕ್ಷರಗಳಿಂದ ಅವರು ಬರವಣಿಗೆಯನ್ನ ಪ್ರಾರಂಭಿಸ್ತಾರೆ. Begins to form recognisable letters ಅನ್ನುವಂಥದ್ದನ್ನ ನಾವು ನೋಡಬಹುದು. ಇಲ್ಲಿ ರೈಟಿಂಗ್ ಅಲ್ಲಿ ಪೆನ್ಸಿಲ್ ಅನ್ನ ಬಳಸ್ತಾರೆ ಮತ್ತು ಅದನ್ನ ಹಿಡ್ಕೊಂಡು ಸಮರ್ಥವಾಗಿ ಗುರುತಿಸಬಹುದಾದ ಅಕ್ಷರಗಳನ್ನ ರಚಿಸ್ತಾರೆ. ಅವನ ಅವಳ ಹೆಸರನ್ನ ಗುರುತಿಸ್ತಾರೆ ಮತ್ತು ಬರೀತಾರೆ ಅನ್ನುವಂಥದ್ದು. ನ್ಯೂಮರಸಿಯಲ್ಲಿ ವಸ್ತುಗಳನ್ನು ಎಣಿಸ್ತಾರೆ, 9ರವರೆಗಿನ ಅಂಕೆಗಳನ್ನ ಸಂಬಂಧ ಕಲ್ಪಿಸ್ತಾರೆ, 9ರವರೆಗಿನ ಅಂಕೆಗಳನ್ನ ಗುರುತಿಸ್ತಾರೆ, ಓದ್ತಾರೆ, ಬರೀತಾರೆ. ಸರಳ ವಿನ್ಯಾಸಗಳನ್ನ ಗುರುತಿಸ್ತಾರೆ ಮತ್ತು ನಕಲು ಮಾಡ್ತಾರೆ. ವಸ್ತುಗಳ ಸಂಖ್ಯೆಯ ವಿಷಯದಲ್ಲಿ 2 ಗುಂಪುಗಳನ್ನ ಹೋಲಿಸ್ತಾರೆ ಮತ್ತು ಹೆಚ್ಚು ಕಡಿಮೆ ಸಮಾನ ಈ ರೀತಿಯಲ್ಲಿ ಅವರು ಅದನ್ನ ಬಳಸ್ತಾರೆ, ಇತ್ಯಾದಿ ಪದಗಳನ್ನ ಅವರು ಬಳಸ್ತಾರೆ.
ನ್ಯೂಮರೇಸಿಯಲ್ಲಿ ಮತ್ತೆ ಸಂಖ್ಯೆಗಳು, ವಸ್ತುಗಳು, ಆಕೃತಿಗಳು, ಘಟನೆಗಳನ್ನ ಸಂಭವಿಸುವಿಕೆಯ ಅನುಕ್ರಮದಲ್ಲಿ ಜೋಡಿಸ್ತಾರೆ. ಅಂದ್ರೆ ಅದು ಸೀಕ್ವೆನ್ಷಿಯಲ್ ಆಗಿ, ಚಿಕ್ಕದು ದೊಡ್ಡದು ಆ ರೀತಿಯಲ್ಲಿ ಸಂಖ್ಯೆಗಳಾದ್ರೆ, ವಸ್ತುಗಳಾದ್ರೂ ಅಷ್ಟೇ, ಘಟನೆಗಳು ಸಹ ಈ ಸಂಜೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಏನಾಯ್ತು ಹೇಳು ಅಂದ್ರೆ ಅದನ್ನ ಅನುಕ್ರಮವಾಗಿ ಹೇಳುವಂಥದ್ದು. ವಸ್ತುಗಳನ್ನು ಅವುಗಳ ಗಮನಿಸಬಹುದಾದ ಗುಣಲಕ್ಷಣಗಳ ಆಧಾರದ ಮೇಲೆ ವರ್ಗೀಕರಿಸ್ತಾರೆ ಮತ್ತೆ ವರ್ಗೀಕರಣದ ಮಾನದಂಡಗಳನ್ನ ತಿಳಿಸ್ತಾರೆ. ಅವರ ಸುತ್ತಲಿನ ವಿವಿಧ ವಸ್ತುಗಳ ಸಂದರ್ಭದಲ್ಲಿ ಉದ್ದ, ಅತಿ ಉದ್ದ, ಎತ್ತರ, ಅತಿ ಎತ್ತರ, ಚಿಕ್ಕದು, ಅತಿ ಚಿಕ್ಕದು, ಹೆಚ್ಚು ಭಾರ ಇರುವಂಥದ್ದು, ಹಗುರ ಇರುವಂಥದ್ದು ಇತ್ಯಾದಿ ಪದಗಳನ್ನ ಅವರು ಬಳಸ್ತಾರೆ ಅನ್ನುವಂಥದ್ದು. ಬಾಲವಾಟಿಕದ್ದು ನಾವು ನೋಡಿದ್ವಿ ಎಲ್ಒಸು. ಈಗ ತರಗತಿ ಒಂದರ ಒಂದು ಎಲ್ಒಗಳನ್ನ ನಾವು ಗಮನಿಸಿದ್ರೆ ಓರಲ್ ಲ್ಯಾಂಗ್ವೇಜ್ ಅಲ್ಲಿ ಮೂರನ್ನ ಇಲ್ಲಿ ಕೊಡಲಾಗಿದೆ. ತನ್ನ ಅವಶ್ಯಕತೆಗಳು, ಪರಿಚಿತ ವ್ಯಕ್ತಿಗಳು ಮತ್ತು ಸುತ್ತಮುತ್ತಲಿನ ಸನ್ನಿವೇಶದ ಬಗ್ಗೆ ಸ್ನೇಹಿತರು ಮತ್ತು ತರಗತಿ ಶಿಕ್ಷಕರೊಂದಿಗೆ ಸಂಭಾಷಣೆ ಮಾಡ್ತಾರೆ, ಪ್ರಶ್ನೆಗಳು ಕೇಳ್ತಾರೆ. ಅಂದ್ರೆ ಆ ವಿದ್ಯಾರ್ಥಿಗೆ ಏನಾದರೂ ಅವಶ್ಯಕತೆ ಇರುವಂತದ್ದು, ಅವ್ರಿಗೆ ಸ್ನೇಹಿತರದ್ದು, ಪರಿಚಿತ ಸನ್ನಿವೇಶ, ಸುತ್ತಮುತ್ತಲಿನ ಸನ್ನಿವೇಶ, ಪರಿಚಿತ ವ್ಯಕ್ತಿಗಳು, ಅವ್ರ ಬಗ್ಗೆ ಫ್ರೆಂಡ್ಸ್ ಜೊತೆಗೂ ಮಾತಾಡ್ತಾರೆ, ಶಿಕ್ಷಕರ ಜೊತೆಗೆ ಮಾತಾಡ್ತಾರೆ, ಪ್ರಶ್ನೆ ಕೇಳ್ತಾರೆ. ಶಾಲಾ ವಾತಾವರಣ ಮತ್ತು ಸುತ್ತಮುತ್ತಲಿರ್ತಕ್ಕಂಥ ಮುದ್ರಿತ ಪಠ್ಯದ ಬಗ್ಗೆ ಮಾತಾಡ್ತಾರೆ. ಪ್ರಾಸಗಳು, ಕವನಗಳು, ಹಾಡುಗಳನ್ನ ಅಭಿನಯದೊಂದಿಗೆ ಪಠಿಸ್ತಾರೆ ಅನ್ನುವಂಥದ್ದು ಹೇಳ್ತಾರೆ ಅಥವಾ ಪಠಿಸ್ತಾರೆ. ಮತ್ತೆ ಓದೋದ್ರಲ್ಲಿ ಇಲ್ಲಿ ಗಮನಿಸಬಹುದು, ಗಟ್ಟಿಯಾಗಿ ಓದುವ, ಕತೆ ಹೇಳುವ ಅವಧಿಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ ಮತ್ತು ಕತೆ ಹೇಳುವಂತಹ ಕಥನ ಸಂದರ್ಭದಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸ್ತಾರೆ ಮತ್ತು ರಂಗ ಪರಿಕರಗಳು, ಗೊಂಬೆಗಳನ್ನಿದ್ರೆ ಅವುಗಳನ್ನ ಬಳಸ್ಕೊಂಡು ಪರಿಚಿತ ಕಥೆಯನ್ನ ಅಭಿನಯಿಸ್ತಾರೆ. ಹೊಸ ಪದಗಳಿಗೆ ಹೊಂದಿಕೊಳ್ಳುವಂತಹ ಧ್ವನಿ ಸಂಕೇತವನ್ನು ಬಳಸ್ತಾರೆ. ವಯೋಮಾನಕ್ಕೆ ಸೂಕ್ತವಾದ ಪರಿಚಿತವಲ್ಲದ ಪಠ್ಯದಲ್ಲಿ ಕನಿಷ್ಠ 4ರಿಂದ 5 ಸರಳವಾದ ಪದಗಳನ್ನು ಒಳಗೊಂಡಿರ್ತಕ್ಕಂಥ ಚಿಕ್ಕ ವಾಕ್ಯಗಳನ್ನ ಓದ್ತಾರೆ. ಮತ್ತು ರೈಟಿಂಗ್ ಅಲ್ಲಿ ಪರಿಚಿತ ಸನ್ನಿವೇಶಗಳಲ್ಲಿ ಬರ್ತಕ್ಕಂಥ ಪದಗಳನ್ನ, ಕತೆ ಇರ್ಬೋದು, ಕವನ, ಸುತ್ತಮುತ್ತಲಿನ ಮುದ್ರಿತ ಪಠ್ಯ, ಇವುಗಳನ್ನ ಸ್ವರಭಾರವನ್ನಾಧರಿಸಿ, ಏರಿಳಿತಗಳನ್ನ ಆಧರಿಸಿ ಬಳಸಿಕೊಳ್ತಾರೆ. ತಮ್ಮ ವರ್ಕ್ಶೀಟ್ ಅಲ್ಲಿ, ಕೆಲಸದ ಹಾಳೆಯಲ್ಲಿ ಅರ್ಥ ಬರುವ ಮತ್ತು ಹೆಸರು ಸೂಚಿಸತಕ್ಕಂಥ ವಸ್ತುಗಳನ್ನ ಬರೀತಾರೆ, ಚಿತ್ರ ರಚಿಸ್ತಾರೆ, ಗುರುತಿಸಬಹುದಾದ ವಸ್ತು, ವ್ಯಕ್ತಿಗಳ ಚಿತ್ರಗಳನ್ನ ಬರೀತಾರೆ. ಧ್ವನಿ ಸಂಕೇತಗಳಿಗೆ ಸರಿಹೊಂದುವಂತಹ ಪದಗಳನ್ನ ಸರಿಯಾದ ಕಾಗುಣಿತದೊಂದಿಗೆ ಅವರು ಬರೀತಾರೆ ಅನ್ನುವಂಥ. ಮತ್ತು ರೈಟಿಂಗ್ ಅಲ್ಲಿ, ಇನ್ನು ಬರವಣಿಗೆಯಲ್ಲಿ ಗ್ರಹಿಕೆಯೊಂದಿಗೆ 2-3 ವಾಕ್ಯಗಳನ್ನ ಬರೀತಾರೆ. ಇಲ್ಲಿ ನೋಡಿ, ಇದು ಹೈಯೆಸ್ಟ್ ಕಾಂಪಿಟೆನ್ಸಿ, ಇದು ಹೈಯೆಸ್ಟ್ ಎಲ್ಒ. ಇದು ಅರ್ಥದ ಜೊತೆಗೆ 2-3 ವಾಕ್ಯಗಳನ್ನ ಬರೆಯುವಂಥದ್ದು ಅವ್ರದ್ದು ಫೈನಲ್ ಆಗಿರುವಂಥದ್ದು. ಇನ್ನು ನ್ಯೂಮರಸಿಗೆ ನಾವು ಬಂದ್ರೆ 20ರವರೆಗೆ ಇರ್ತಕ್ಕಂಥ ವಸ್ತುಗಳನ್ನ ಎಣಿಸ್ತಾರೆ, ಸಂಖ್ಯಾ ಪರಿಕಲ್ಪನೆಯನ್ನ ತಿಳಿತಾರೆ, ಸುತ್ತಮುತ್ತಲಿನ ಸಂಖ್ಯೆಗಳು, ಆಕೃತಿಗಳು, ಸರಳ ವಿನ್ಯಾಸಗಳನ್ನ ಗುರುತಿಸ್ತಾರೆ, ವಿಸ್ತರಿಸ್ತಾರೆ. ದೈನಂದಿನ ಸನ್ನಿವೇಶಗಳಲ್ಲಿ 9ರವರೆಗಿನ ಸಂಖ್ಯೆಗಳನ್ನ ಬಳಸ್ಕೊಂಡು ಸಂಕಲನ ಮತ್ತು ವ್ಯವಕಲನವನ್ನ ಮೊತ್ತ 20 ದಾಟದಂತೆ ಅವರು ಅದನ್ನ ಮಾಡ್ತಾರೆ ಅನ್ನುವಂಥದ್ದು. ಮತ್ತು ತನ್ನ ಸುತ್ತಮುತ್ತಲಿರ್ತಕ್ಕಂಥ ಸಮದಟ್ಟಾದ ಗೋಳಾಕಾರದ ಮೇಲ್ಮೈ ಇರತಕ್ಕಂಥ ಮೂರು ಆಯಾಮದ ಆಕೃತಿಗಳನ್ನ, ಘನಾಕೃತಿಗಳನ್ನ, ಗುಣಲಕ್ಷಣಗಳನ್ನ ಅಂಚು, ಮೂಲೆ ಅವಲೋಕಿಸ್ತಾರೆ ಮತ್ತು ವಿವರಿಸ್ತಾರೆ. ಒಂದು ಏನೋ ಗ್ಲೋಬ್ ಇರ್ಬೋದು, ಅಥವಾ ಒಂದು ಸ್ಪಿಯರ್ ಇರ್ಬೋದು, ಒಂದು ರೆಕ್ಟಾಂಗಲ್ ಇರ್ಬೋದು, ಅಥವಾ ಒಂದು ಆಯತ ಇರ್ಬೋದು. ಅದನ್ನ ಕೊಟ್ಟಾಗ ಮುಂದೆ ಅಂಚುಗಳನ್ನ ಗುರುತಿಸ್ತಾರೆ ಮತ್ತು ಅವುಗಳನ್ನ, ಗುಣಲಕ್ಷಣಗಳನ್ನ, ಮೂಲೆಗಳನ್ನ ನೋಡ್ತಾರೆ, ವಿವರಿಸ್ತಾರೆ. ಏಕರೂಪವಲ್ಲದ ಮತ್ತು ಪ್ರಮಾಣಿತವಲ್ಲದ ಅಳತೆಯ ಸಾಧನಗಳೇನಿವೆ, ಕೈ, ಅಂಗುಲ, ಗೇಣು, ಹೆಜ್ಜೆಗಳನ್ನ ಎಂದ ಉದ್ದ ಅಳಿತಾರೆ. ಲೋಟ, ಚಮಚ, ಚೆಂಬುಗಳಿಂದ ಸಂಗ್ರಹಣಾ ಸಾಮರ್ಥ್ಯವನ್ನು ಅಂದಾಜಿಸ್ತಾರೆ ಮತ್ತು ಪರಿಶೀಲಿಸ್ತಾರೆ. ನನ್ನ ಮನೆ ಈ ಶಾಲೆಯಿಂದ ಎಷ್ಟು ದೂರ ಇದೆ, ಎಷ್ಟು ಹೆಜ್ಜೆ ಇದೆ, ಅಥವಾ ಈ ಒಂದು ಹಾಲು ಎಷ್ಟು ಚಮಚ ಇರ್ಬೋದು, ಅದೆಷ್ಟು ಲೋಟ ಇರ್ಬೋದು ಅಂದಾಜು. ರು 20ರವರೆಗಿನ ಭಾರತದ ಕರೆನ್ಸಿಗಳು ಮತ್ತು ನಾಣ್ಯಗಳನ್ನ ಗುರುತಿಸ್ತಾರೆ. ಮತ್ತು ಈಗ ನೋಡಿ, ಇದುವರೆಗೂ ಒಂದನೇ ತರಗತಿ ಆಯ್ತು ಮತ್ತು ಬಾಲವಾಟಿಕದ್ದಾಯ್ತು. ಈಗ ಎರಡನೇ ತರಗತಿ ನಾವು ಗಮನಿಸಿದ್ರೆ ಓರಲ್ ಲ್ಯಾಂಗ್ವೇಜ್ ಅಲ್ಲಿ, ಮೌಖಿಕ ಭಾಷೆಯಲ್ಲಿ ತರಗತಿಯಲ್ಲಿ ಲಭ್ಯವಿರತಕ್ಕಂಥ ಮುದ್ರಿತ ಪಠ್ಯಗಳನ್ನ ಕುರಿತು ಸಂಭಾಷಣೆ ಮಾಡ್ತಾರೆ ಮತ್ತು ಮಾತುಕತೆ ನಡೆಸ್ತಾರೆ. ಪ್ರಶ್ನೆ ಕೇಳುವ ಮೂಲಕ ಸಂಭಾಷಣೆಯಲ್ಲಿ ತೊಡಗ್ತಾರೆ ಮತ್ತು ಇತರರನ್ನ ಆಲಿಸ್ತಾರೆ. ಹಾಡುಗಳು ಮತ್ತು ಕವನಗಳನ್ನು ಪಠಿಸ್ತಾರೆ. ಕಥೆಗಳು, ಕವಿತೆಗಳು, ಮುದ್ರಣ ಇತ್ಯಾದಿಗಳಲ್ಲಿ ಕಂಡು ಬರ್ತಕ್ಕಂಥ ಪರಿಚಿತ ಪದಗಳನ್ನ ಪುನರಾವರ್ತಿಸ್ತಾರೆ. ಮತ್ತು ಓದೋದ್ರಲ್ಲಿ ಮಕ್ಕಳ ಸಾಹಿತ್ಯ ಇರಬಹುದು ಅಥವಾ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಕಥೆ ಇರಬಹುದು, ಅವನ್ನ ಓದ್ತಾರೆ, ವಿವರಿಸ್ತಾರೆ ಮತ್ತು ಹೇಳ್ತಾರೆ, ಮತ್ತೆ ಮತ್ತೆ ರಿಪೀಟ್ ಮಾಡ್ತಾರೆ, ಮತ್ತೆ ಮತ್ತೆ ಹೇಳ್ತಾರೆ. ಕೊಟ್ಟಿರುವ ಪದದ ಅಕ್ಷರಗಳಿಂದ ಅರ್ಥಭರಿತ ಹೊಸ ಪದಗಳನ್ನ ರಚನೆ ಮಾಡ್ತಾರೆ. ಅಕ್ಷರ ಕೊಟ್ಟಿರ್ತಾರೆ, ಅದರಿಂದ ಅರ್ಥ ಬರುವಂತಹ ಪದಗಳನ್ನ ಮಾಡ್ತಾರೆ. ವಯೋಮಾನಕ್ಕೆ ಸೂಕ್ತವಾದ 6ರಿಂದ 8 ವಾಕ್ಯಗಳ ಸರಳ ಪದಗಳೊಂದಿಗಿನ ಪರಿಚಿತವಲ್ಲದ ಪಠ್ಯವನ್ನು ಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಓದ್ತಾರೆ. ಅಂದ್ರೆ ಪರಿಚಿತವಲ್ಲದ ಪಠ್ಯ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಪಠ್ಯಪುಸ್ತಕದ ಪರಿಚಿತ ಪಠ್ಯ ಏನಾಗುತ್ತೆ, ಅದನ್ನ ಅಂದಾಜಿಗೆ ಓದುವಂತ ಸಾಧ್ಯತೆ ಇರುತ್ತೆ. ಹೊಸ ಪಠ್ಯವನ್ನು ಯಾವ್ದಾದ್ರು ಒಂದು ಕಥೆ ಪುಸ್ತಕನೋ ಅಥವಾ ಒಂದು ವಾರ್ತಾಪತ್ರಿಕೆಗಳಲ್ಲಿ ಅಥವಾ ಪತ್ರಿಕೆಗಳಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ ಸಂಬಂಧಪಟ್ಟಂತಹ ಸರಳವಾಗಿರ್ತಕ್ಕಂಥ ಒಂದು ಪಠ್ಯ ಇರಬಹುದು, ಅವುಗಳನ್ನ ಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಓದ್ತಕ್ಕಂಥದ್ದು. ಮತ್ತು ಬರವಣಿಗೆ ತಿಳುವಳಿಕೆ ಮತ್ತು ಭಾವಗಳನ್ನ ವ್ಯಕ್ತಪಡಿಸಲಿಕ್ಕೆ ಸರಿಯಾದ ಸಣ್ಣ ಸರಳ ವಾಕ್ಯಗಳನ್ನ ರಚಿಸ್ತಾರೆ. ಸ್ಪಷ್ಟ ಬರವಣಿಗೆಯೊಂದಿಗೆ 4ರಿಂದ 5 ಸಣ್ಣ ವಾಕ್ಯಗಳನ್ನ ಬರೀತಾರೆ. ನೋಡಿ, ಬರವಣಿಗೆಯಲ್ಲಿ ಅತಿ ಉನ್ನತವಾದ ಕೌಶಲ ಇದು. ಸ್ಪಷ್ಟ ಬರವಣಿಗೆಯೊಂದಿಗೆ 4ರಿಂದ 5 ಸಣ್ಣ ವಾಕ್ಯಗಳನ್ನ ಅವರು ಬರೀತಾರೆ. ಈಗ ನ್ಯೂಮರೇಸಿಯಲ್ಲಿ ಅಂದ್ರೆ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲವುಗಳೇನಿದೆ ಅಂತ ನಾವು ಗಮನಿಸೋಣ. ನೋಡಿ, ನ್ಯೂಮರೇಸಿಯಲ್ಲಿ ವಸ್ತುಗಳನ್ನ ಎಣಿಸ್ತಾರೆ, 99ರವರೆಗಿನ ಸಂಖ್ಯಾರ್ಥವನ್ನ ಹೊಂದುತ್ತಾರೆ. ವಿಭಿನ್ನ ಆಕಾರಗಳು ಮತ್ತು ಸಂಖ್ಯೆಗಳಿಂದ ಹೊಸ ವಿನ್ಯಾಸಗಳನ್ನ ರಚಿಸ್ತಾರೆ. ದೈನಂದಿನ ಜೀವನದಲ್ಲಿ 99ರವರೆಗಿನ ಸಂಖ್ಯೆಗಳನ್ನ ಉಪಯೋಗಿಸಿ ಒಟ್ಟು ಮೊತ್ತ 99 ಮೀರದಂತೆ ಸಂಕಲನ ಮತ್ತು ವ್ಯವಕಲನವನ್ನ ಮಾಡ್ತಾರೆ. ತರಗತಿ 2ರಲ್ಲಿನ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತದ್ದು ಗುಣಾಕಾರವನ್ನ ಪುನರಾವರ್ತಿತ ಸಂಕಲನವನ್ನಾಗಿ ಮತ್ತು ಭಾಗಾಕಾರವನ್ನ ಸಮಾನ ಹಂಚಿಕೆಯನ್ನಾಗಿ ನಿರ್ವಹಿಸ್ತಾರೆ ಮತ್ತು 2, 3 ಮತ್ತು 4ರ ಗುಣಾಕಾರದ ಮಗ್ಗಿಯ ನೈಜ ಸಂಗತಿಗಳನ್ನು ರಚಿಸ್ತಾರೆ. ಎರಡು ವಿನ್ಯಾಸದ ಆಕೃತಿಗಳಾದ ಆಯತ, ತ್ರಿಕೋನ, ವೃತ್ತ, ಅಂಡಾಕಾರ ಇತ್ಯಾದಿಗಳನ್ನ ಗುರುತಿಸ್ತಾರೆ ಮತ್ತು ವಿವರಿಸ್ತಾರೆ.
ಮತ್ತು ಕೋಲು, ಸರಳು, ಪೆನ್ಸಿಲ್, ದಾರ, ಕಪ್, ಚಮಚ, ಮಗ್ ಇತ್ಯಾದಿಗಳನ್ನ ಅಂತಹ ಪ್ರಮಾಣಿತವಲ್ಲದ ಏಕರೂಪದ ಘಟಕಗಳನ್ನು ಬಳಸಿಕೊಂಡು ಉದ್ದ, ದೂರ, ಸಾಮರ್ಥ್ಯವನ್ನು ಅಂದಾಜು ಮಾಡ್ತಾರೆ ಮತ್ತು ಅಳತೆ ಮಾಡ್ತಾರೆ. ಮತ್ತು ಸರಳ ಸಮತೋಲನವನ್ನು ಬಳಸಿಕೊಂಡು ತೂಕವನ್ನು ಸಹ ಹೋಲಿಕೆ ಮಾಡ್ತಾರೆ. ಸೊ ಇವು LOಗಳು. ನ್ಯೂಮರಸಿ ನೋಡಿ, ದೂರ, ಹತ್ತಿರ, ಒಳಗೆ, ಹೊರಗೆ, ಮೇಲೆ, ಕೆಳಗೆ, ಎಡ, ಬಲ, ಮುಂದೆ, ಹಿಂದೆ, ಮೇಲೆ, ಕೆಳಗೆ ಇತ್ಯಾದಿ ವಿಶೇಷ ಶಬ್ದಗಳನ್ನು ಬಳಸ್ತಾರೆ. 100 ರೂಪಾಯಿಗಳಿಂದ ಮೊತ್ತದ ಹಣವನ್ನು ಬಳಸಿಕೊಂಡು ಸರಳ ವಹಿವಾಟನ್ನ ನಡೆಸ್ತಾರೆ. ಕರೆನ್ಸಿ ಉಪಯೋಗ ಗೊತ್ತಿರಬೇಕು ಅಂತ ನೋಡಿ. ನಿಪುಣ್ ಭಾರತ್ ಪ್ಲೆಡ್ಜ್ ಅನ್ನ ನಾನು ಹೇಳ್ತಾ ಇದ್ದೆ, ಇದು ಓದಿ ನಾನು ಹೇಳ್ತೀನಿ ನೋಡಿ. Let us join hands to ensure a conducive learning environment, enabling all children to achieve foundational skills. We pledge to make the school a place of joyful and experiential learning, where children can use their language freely, ask questions freely, play freely, and where every child is respected. Let us make the school as well as the home a place for developing lifelong skills for reading and comprehension, writing with purpose, and understanding numeracy in every child that they can apply in their everyday life situations. Let us strive to make education meaningful and joyful for each child of our country and make every child Nipun. Jai Bharat. ಎಷ್ಟು ಚೆನ್ನಾಗಿದೆ ನೋಡಿ, ವೆರಿ ಗುಡ್. ಕನ್ನಡದಲ್ಲಿದೆ ನೋಡಿ. ಎಲ್ಲಾ ಮಕ್ಕಳು ಮೂಲಭೂತ ಕೌಶಲ್ಯನ ಸಾಧಿಸಲಿಕ್ಕೆ ಅನುವು ಮಾಡಿಕೊಡುವ ಅನುಕೂಲಕರ ಕಲಿಕಾ ವಾತಾವರಣವನ್ನ ಖಚಿತಪಡಿಸಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ. ಅಂದ್ರೆ ಮೂಲಭೂತ ಕೌಶಲ್ಯಗಳನ್ನ ಸಾಧಿಸಲಿಕ್ಕೆ ಬೇಕಾದ ಕಲಿಕಾ ವಾತಾವರಣವನ್ನ ನಾವು ಎನ್ಶೂರ್ ಮಾಡ್ಕೋಬೇಕು, ಖಚಿತಪಡಿಸ್ಬೇಕು. ಮಕ್ಕಳು ತಮ್ಮ ಭಾಷೆಯಲ್ಲಿ ಮುಕ್ತವಾಗಿ ಬಳಸಲಿಕ್ಕೆ, ಮುಕ್ತವಾಗಿ ಪ್ರಶ್ನೆ ಕೇಳಲಿಕ್ಕೆ, ಮುಕ್ತವಾಗಿ ಆಟ ಆಡ್ಲಿಕ್ಕೆ, ಪ್ರತಿ ಮಗು ಗೌರವಿಸಲ್ಪಡುವ ಸಂತೋಷದಾಯಕ ಮತ್ತು ಅನುಭವಾತ್ಮಕ ಕಲಿಕೆ ಸ್ಥಳವನ್ನಾಗಿ ನಮ್ಮ ಶಾಲೆಯನ್ನ ರೂಪಿಸ್ಲಿಕ್ಕೆ ನಾವು ಪ್ರತಿಜ್ಞೆ ಮಾಡ್ತೇವೆ. ಅಂದ್ರೆ ಮಕ್ಕಳು ಮುಕ್ತವಾಗಿ ಭಾಷೆ ಬಳಸಬೇಕು, ಪ್ರಶ್ನೆ ಕೇಳಬೇಕು, ಮುಕ್ತವಾಗಿ ಆಟ ಆಡ್ಬೇಕು ಮತ್ತು ಪ್ರತಿ ಮಗುವನ್ನ ಗೌರವಿಸ್ಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಅಂತ ಸ್ಥಳವನ್ನಾಗಿ ಮಾಡ್ಲಿಕ್ಕೆ ನಮ್ಮ ಶಾಲೆಯನ್ನ ನಾವು ರೂಪಿಸ್ತೇವೆ. ಪ್ರತಿ ಮಗುವು ತನ್ನ ದೈನಂದಿನ ಜೀವನ ಸಂದರ್ಭಗಳಲ್ಲಿ ಅನ್ವಯಿಸಬಹುದಾದ ಗ್ರಹಿಕೆಯೊಂದಿಗೆ ಓದಲು, ಉದ್ದೇಶಪೂರ್ವಕವಾಗಿ ಬರೆಯಲು ಮತ್ತು ಲೆಕ್ಕಾಚಾರವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಜೀವನ ಪರ್ಯಂತ ಕೌಶಲವನ್ನು ಅಭಿವೃದ್ಧಿಪಡಿಸಲು ಶಾಲೆ ಮತ್ತು ಮನೆಯ ಪರಿಸರವು ಪೂರಕವಾಗುವಂತೆ ರೂಪಿಸೋಣ. ನಮ್ಮ ದೇಶದ ಪ್ರತಿಯೊಂದು ಮಗುವಿಗೆ ಶಿಕ್ಷಣವನ್ನು ಅರ್ಥಪೂರ್ಣ ಮತ್ತು ಸಂತೋಷದಾಯಕವಾಗಿಸಲಿಕ್ಕೆ ಮತ್ತು ಪ್ರತಿ ಮಗುವನ್ನು ನಿಪುಣನನ್ನಾಗಿ ಮಾಡಲು ಶ್ರಮಿಸೋಣ. ನೋಡಿ ಎಷ್ಟು ಸುಂದರವಾಗಿದೆ ಇದು. ಇದಕ್ಕೆ ನಾವು ಮಗುವನ್ನ ಜೀವನ ಪರ್ಯಂತ ಕೌಶಲವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಶಾಲೆ ಮತ್ತು ಮನೆ ಪರಿಸರನ ಪೂರಕವಾಗಿ ರೂಪಿಸಬೇಕು. ಪ್ರತಿ ಮಗುವು ಸಹ ಶಿಕ್ಷಣವನ್ನು ಅರ್ಥಪೂರ್ಣ ಮತ್ತು ಸಂತೋಷದಾಯಕವನ್ನಾಗಿಸಲಿಕ್ಕೆ, ಪ್ರತಿ ಮಗುವನ್ನ ನಿಪುಣನನ್ನಾಗಿಸ್ಲಿಕ್ಕೆ ನಾವು ಶ್ರಮಿಸಬೇಕು. ಜೈ ಹಿಂದ್. ಇದು ಈಗ ನಮಗೆ ಎರಡನೆಯ ಒಂದು ಭಾಗ ಮುಗೀತು. ಮೊದಲನೇ ಭಾಗ FLN ನ ಹಿನ್ನೆಲೆಯನ್ನ ಹೇಳಿದೆ. ಈ ಎರಡನೇ ಭಾಗದಲ್ಲಿ ಭಾರತ ಸರ್ಕಾರದ ಒಂದು ಗೈಡ್ಲೈನ್ಸ್ ಏನಿದೆ ಅದೆಲ್ಲವನ್ನ ಮಾರ್ಗಸೂಚಿಯನ್ನು ಏನು ಅವರು ವಿವರಿಸಿದ್ದಾರೆ ಮತ್ತು ಪ್ರತಿ ಶಾಲೆಯಲ್ಲಿ ಏನಿರಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಒಂದು ಮಾರ್ಗಸೂಚಿಯನ್ನ ಭಾರತ ಸರ್ಕಾರದ ಒಂದು ಶಿಕ್ಷಣ ಇಲಾಖೆ ಕೊಟ್ಟಿರ್ತಕ್ಕಂಥ ಬಗ್ಗೆ ನಾವು ಗಮನಿಸಿದ್ವಿ. ಈಗ ನೀವು ಭಾಗ 3 ನಾನು ನಂತರದಲ್ಲಿ ನಾವು ಅದನ್ನ ರೆಕಾರ್ಡ್ ಅನ್ನ ಮಾಡ್ತೇನೆ. ನಮಸ್ಕಾರ.